ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಪುದೀನದಿಂದ ಯಾವೆಲ್ಲ ಉಪಯೋಗ ಇದೆ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರಾ, ವೀಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇದು ಮುಖ್ಯವಾಗಿ ಅಸಿಡಿಟಿ ಕಡಿಮೆ ಮಾಡುತ್ತೆ. ಪುದೀನವನ್ನು ಗ್ರೀನ್ ಟೀ ಜೊತೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಜೀರ್ಣಶಕ್ತಿ ಕೂಡ ಹೆಚ್ಚಾಗುತ್ತೆ. ಗ್ಯಾಸ್ಟ್ರಿಕ್ನಿಂದ ಉಂಟಾದ ಹೊಟ್ಟೆ ನೋವು ಮತ್ತು ವಾಂತಿಯನ್ನು ಕೂಡ ದೂರ ಮಾಡುತ್ತೆ. ಹಾಗೆ ಪುದೀನ ವಾಸನೆಯಿಂದ ತಲೆನೋವು ಕೂಡ ವಾಸಿಯಾಗುತ್ತೆ. ಬೇಸಿಗೆಯಲ್ಲಿ ಪುದೀನ ಬಳಸೋದ್ರಿಂದ ದೇಹ ತಂಪಾಗಿರುತ್ತೆ, ಉಷ್ಣತೆ ಕೂಡ ಸಮತೋಲನದಲ್ಲಿರುತ್ತೆ, ಪಿತ್ತ ಕೂಡ ಕಡಿಮೆಯಾಗುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದೆ ಅಲ್ವಾ. ನಾವು ಅನಾದಿ ಕಾಲದಿಂದ ಪುದೀನ ಚಟ್ನಿ, ಪುದೀನ ತಂಬುಳಿ, ಪುದೀನ ಬಾತ್, ಪುದೀನ ಜ್ಯೂಸ್ ಮಾಡೋದನ್ನು ಅನುಸರಿಸ್ತಾ ಇದ್ದೀವಿ ಅಲ್ವಾ. ಅಲ್ಲದೆ ಶೀತದಿಂದ ಮೂಗು ಕಟ್ಟಿದರೆ ಬಿಸಿ ನೀರಿಗೆ ಒಂದು ಇಡೀ ಪುದೀನ ಹಾಕಿ ಅದರ ಹವೆ ತಗೊಳ್ಳೋದ್ರಿಂದ ಮೂಗು ಕಟ್ಟಿರೋದು ನಿಲ್ಲುತ್ತೆ, ತಲೆ ಭಾರ ಕೂಡ ಕಡಿಮೆಯಾಗುತ್ತೆ. ಅಸ್ತಮಾ ಇರೋರಿಗೆ ಪುದೀನ ಕಷಾಯ ಕುಡಿಯೋದ್ರಿಂದ ಕಡಿಮೆಯಾಗುತ್ತದೆ. ಹಾಗೆ ಪುದೀನದಲ್ಲಿರುವ ಸಾಲಿ ಸಾಲಿಸಲಿಕ್ ಆಸಿಡ್ ಚರ್ಮವನ್ನು ಮೃದುಗೊಳಿಸುವುದಲ್ಲದೆ ಕ್ಲೆನ್ಸರ್ ರೀತಿ ಕೆಲಸ ಮಾಡುತ್ತೆ. ಪುದೀನ ಎಲೆಯಲ್ಲಿ calcium, vitamin C, D, E ಹಾಗೂ ವಿಟಮಿನ್ ಬಿ ಇರೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೆ ಹಲ್ಲು ಉಳುಕಾಗಿದ್ದರೆ ಅದನ್ನು ಹೋಗಲಾಡಿಸುತ್ತದೆ. ಪುದೀನ ಎಲೆ ಜಗಿದು ತಿನ್ನೋದ್ರಿಂದ ಬಾಯಿಯ ದುರ್ವಾಸನೆ ಕಡಿಮೆಯಾಗುತ್ತದೆ, ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಮತ್ತು ಪುದೀನ ಎಲೆಯ ಮಿಂಟಿ ಬಬಲ್ ಗಮ್ ಜಗಿದು ತಿನ್ನೋದ್ರಿಂದ ಮೆದುಳು ಚುರುಕಾಗುತ್ತದೆ. ಕ್ಯಾನ್ಸರ್ ಕಡಿಮೆ ಮಾಡುವ ಸಾಧ್ಯತೆ ಪುದೀನದಲ್ಲಿದೆ. ಪೆರಿಲಿನ್ ಪೆರಿಲಿಲ್ ಆಲ್ಕೋಹಾಲ್ ಸತ್ವ ಚರ್ಮದ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್ ಹಾಗೂ ಕರುಳಿನ ಕ್ಯಾನ್ಸರ್ ತಡೆಗಟ್ಟುವ ಗುಣವಿದೆ. ಅಲ್ಲದೆ ಒಂದು ಇಡೀ ಪುದೀನವನ್ನು ಸೋಸ್ ರುಬ್ಬಿ ಸೋಸಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ನಿಂಬೆ ರಸ, ಜೇನುತುಪ್ಪ ಸೇರಿಸಿ ಪ್ರತಿದಿನ ಒಂದು ಗ್ಲಾಸ್ ಕುಡಿಯೋದ್ರಿಂದ ರಕ್ತ ಕ್ಲೀನ್ ಮಾಡುತ್ತೆ ಮತ್ತು ಅಲರ್ಜಿ ಮೊಡವೆ ಕೂಡ ಕಡಿಮೆಯಾಗುತ್ತೆ. ನಾನು ನೀಡಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ friends. Thank you, thank you for watching.